kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳಿಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಅಡಿಕೆ ಬೆಳೆಯನ್ನ ಬಾಧಿಸುವಂಥ ಕೊಳೆ ರೋಗದ ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯದ ಶಿವಮೊಗ್ಗ ಅಡಿಕೆ ಸಂಶೋಧನಾ ಕೇಂದ್ರದಲ್ಲಿ ಸಸ್ಯರೋಗಶಾಸ್ತ್ರ ಸಹ ಪ್ರಾಧ್ಯಾಪಕರಾದಂಥ ಎಸ್ ಜೆ ಕಿರಣ್ ಕುಮಾರ್ ಅವರು. ನಮಸ್ಕಾರ ಕಿರಣ್ ಕುಮಾರ್ ಅವರೇ.
ನಮಸ್ಕಾರ ಸರ್.
ಮೊದಲಿಗೆ ಈ ಅಡಿಕೆ ಬೆಳೆಗೆ ಬರುವಂಥ ಕೊಳೆ ರೋಗದ ಪರಿಚಯವನ್ನ ಮಾಡಿಕೊಡ್ತೀರಾ, ಮತ್ತೆ ಇದರ ಪ್ರಸ್ತುತ ಒಂದು ಸ್ಥಿತಿಗತಿ ಹೇಗಿದೆ ಅಂತ?
ಆಗ್ಬೋದು.
ಪ್ರಮುಖವಾಗಿ ಅಡಿಕೆ ಬೆಳೆನ ಬಾಧಿಸಕ್ಕಂತ ರೋಗಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಅಂದ್ರೆ ಕಾಯಿ ಕೊಳೆ ರೋಗ ಅಥವಾ ಮಹಾಲೆ ರೋಗ ಅಂತ ಹೇಳ್ಬಿಟ್ಟು ಹೇಳ್ತೀವಿ.
ಹ್ಮ್
ಇದು ನಮ್ಮ ಅಡಿಕೆ ಬೆಳೆನ ಹೆಚ್ಚಾಗಿ ಬಾಧಿಸುತ್ತೆ. ಇದು ಸಾಮಾನ್ಯವಾಗಿ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳುಗಳಲ್ಲಿ ಹೆಚ್ಚಾಗಿ ಕಾಣಿಸೋದ್ರಿಂದ, ಜೊತೆಗೆ ಅಡಿಕೆಯಲ್ಲಿ ಆರ್ಥಿಕವಾಗಿ ನಮಗೆ ಲಾಭ ತಂದು ಕೊಡ್ತಕ್ಕಂತಹ, ಇಳುವರಿಯನ್ನು ಕೊಡ್ತಕ್ಕಂತಹದ್ದು ಅಡಿಕೆನೇ ಆಗಿರೋದ್ರಿಂದ ಇದು ಅಡಿಕೆನೇ ಬಾಧಿಸುತ್ತೆ. ನಂತರದಲ್ಲಿ ತೀವ್ರತೆ ಜಾಸ್ತಿ ಆದಾಗ ಮತ್ತೆ ವಾತಾವರಣ ತುಂಬಾ ಪೂರಕವಾದ ಸಮಯದಲ್ಲಿ ಸುಳಿಗೂ ಸ್ವಲ್ಪ ಬಾಧಿಸೋದಿರುತ್ತೆ. ಪ್ರಮುಖವಾಗಿ ಅಡಿಕೆಗೆ ಬಾಧಿಸೋದು ಏನಕ್ಕಪ್ಪ ಅಂದ್ರೆ, ಅಡಿಕೆ ಜೂನ್, ಜುಲೈ, ಆಗಸ್ಟ್ ಸಮಯದಲ್ಲಿ ನಾವು ಹೆಚ್ಚಿನ ಮಳೆನ ನೋಡ್ತಿದ್ದೀವಿ. ವಾರ್ಷಿಕವಾಗಿ ನಮಗೆ ಸಾವಿರದ ಐನೂರರಿಂದ ಎರಡ್ ಸಾವಿರ ಮಿಲಿಮೀಟರ್ ಮಳೆ ಬೀಳ್ತಕ್ಕಂತಹ ಪ್ರದೇಶಗಳಲ್ಲಿ ಈ ರೋಗ ಹೆಚ್ಚಾಗಿ ಕಂಡು ಬರುತ್ತೆ. ಜೊತೆಗೆ ಇದು ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗ ಆಗಿರೋದ್ರಿಂದ ಇದು ಪೂರಕವಾದಂತಹ ವಾತಾವರಣ ಯಾವಾಗ ಲಭಿಸುತ್ತೆ ಅಂತ ಸಮಯದಲ್ಲಿ ಮಾತ್ರ ಇದು ಅಡಿಕೆಗಳನ್ನ ಬಾಧಿಸುತ್ತೆ. ತನಗೆ ಪೂರಕವಾದ ವಾತಾವರಣ ಇಲ್ಲ ಅಂದ್ರೆ ಇದು ಸತ್ತಾವಸ್ಥೆಯಲ್ಲಿ ಬಿದ್ದಂತಹ ಅಡಿಕೆ, ರೋಗ ಬಾಧಿತ ಬಿದ್ದಂತಹ ಅಡಿಕೆಗಳಿರುತ್ತೆ, ಅದ್ರ ಮೂಲಕ ಮಣ್ಣಲ್ಲಿ ಸೇರ್ಬಿಟ್ಟು ಇದು ತನ್ನ ಜೀವನ ಚಕ್ರವನ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಇರುತ್ತೆ. ಅಲ್ಲದೆ ಪೂರಕವಾದ ಲಭ್ಯ ವಾತಾವರಣ ಸಿಕ್ಕಾಗ ಇದು ನಮ್ಮ ಅಡಿಕೆ ಗೊನೆಗಳಿಗೆ, ಅಡಿಕೆ ಕಾಯಿಗಳಿಗೆ ಬಾಧಿಸುತ್ತೆ. ಇದರಿಂದ ನಾವು ಯಾವುದೇ ತರತಕ್ಕಂತಹ ನಿರ್ವಹಣಾ ಕ್ರಮಗಳನ್ನಾಗ್ಲಿ ಮುಂಜಾಗ್ರತಾ ಕ್ರಮಗಳನ್ನಾಗ್ಲಿ ಅನುಸರಿಸದೇ ಇರತಕ್ಕಂಥ ಸಮಯದಲ್ಲಿ ಅಡಿಕೆಗೆ ಸಂಪೂರ್ಣವಾಗಿ ಈ ರೋಗ ಬಾಧಿಸೋದ್ರಿಂದ ಇಳುವರಿಯಲ್ಲಿ ಹೆಚ್ಚಿನ ನಷ್ಟ ಉಂಟಾಗುತ್ತದೆ. ಅಲ್ಲದೇನೆ ಶೇಕಡ ಇದರ ಪರಿಣಾಮವನ್ನ ನೋಡಿದಾಗ ಹತ್ತರಿಂದ ಶೇಕಡ ತೊಂಬತ್ತರಷ್ಟು ಇಳುವರಿಯಲ್ಲಿ ನಷ್ಟ ಉಂಟಾಗಿರೋದನ್ನು ಮತ್ತೆ ಹೆಚ್ಚಿನ ಕಾಯಿಗಳು ಬಾಧಿಸೋದು. ಅಲ್ಲದೆ ಈ ರೋಗ ಇನ್ನೂ ತೀವ್ರತೆಗೊಂಡಾಗ ಮಳೆಗಾಲ ಹೀಗೆ ಕಂಟಿನ್ಯೂ ಆದ್ರೆ ಅಕ್ಟೋಬರ್ ನವೆಂಬರ್ ಟೈಮ್ ತನಕನೂ ಇದೇ ತರ ಮಳೆ ಬೀಳೋದ ಪ್ರಮಾಣ ಬಂದಾಗ, ಜೊತೆಗೆ ಸತತವಾಗಿ ಮಳೆ ಬಂದ್ರೆ ಈ ರೋಗ ಬರುತ್ತೆ ಅಂತಲ್ಲ, ಇದಕ್ಕೆ ಪೂರಕವಾದ ವಾತಾವರಣ ಯಾವಾಗಪ್ಪ ಅಂದ್ರೆ ಸತತವಾಗಿ ಮಳೆ ಬಂದು ಸ್ವಲ್ಪ ಬಿಸಿಲು ಮತ್ತೆ ಮೋಡದಿಂದ ಕೂಡಿರತಕ್ಕಂಥ ವಾತಾವರಣ ಇದು ಅಭಿವೃದ್ಧಿಗೆ ಮತ್ತೆ ಇದ್ರದ್ದು ಜೀವನ ಚಕ್ರ ಉಲ್ಬಣಗೊಳ್ಳೋದಕ್ಕೆ ಇದು ತುಂಬಾ ಪೂರಕವಾಗಿರುತ್ತೆ. ಅಲ್ದೇನೆ ಬಿಸಿಲು ಬಿದ್ದ ಸಮಯದಲ್ಲಿ ನಾವು ಕಾಯಿ ಕೊಳೆಗಳು ನೋಡೋದಾದ್ರೆ ಎರಡು ತರ ಕಾಣಿಸುತ್ತೆ ನಮಗೆ. ಒಂದು ನೀರ್ ಕೊಳೆ ಅಂತ ಹೇಳ್ತೀವಿ, ಇನ್ನೊಂದು ಬೂದ್ ಕೊಳೆ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಇದು ಎರಡು ಕೊಳೆ ರೋಗದಲ್ಲಿ ಬರ್ತಕ್ಕಂಥ ಎರಡು ವಿವಿಧ ಲಕ್ಷಣಗಳು. ನೀರು ಕೊಳೆ ಅಂದ್ರೆ ನಮಗೆ ಸಾಧಾರಣವಾಗಿ ಏನಾಗುತ್ತೆ ಅಂದ್ರೆ ಈ ಎಲೆ ತೊಟ್ಟುಗಳು ಏನಿರುತ್ತೆ ಅದ್ರ ಮೇಲ್ಗಡೆ ನೀರಿಂದ ಒದ್ದೆ ಆಗಿರ್ತಕ್ಕಂತಹ ಮಚ್ಚೆಗಳ ತರ ಕಾಣಿಸುತ್ತೆ. ನಂತರದಲ್ಲಿ ಸಾಧಾರಣವಾಗಿ ಜೂನ್ ಜುಲೈ ಅವಧಿಯಲ್ಲಿ ಕಾಣಿಸುತ್ತೆ. ನಂತರದಲ್ಲಿ August, September, October, November, December ಈ ತರ ಸಮಯದಲ್ಲಿ ಏನಾಗುತ್ತಪ್ಪ ಅಂದ್ರೆ ಅಡಿಕೆ ಮೇಲ್ಗಡೆ ಪೀಠ ಏನಿರುತ್ತಲ್ಲ, ಬಿದ್ದಂತಹ ಕಾಯಿಗಳನ್ನ ನೋಡಿದಾಗ ಮೇಲ್ಗಡೆ ಪೀಠ ಅಂತ ತೆಗೆದಾಗ ಅದ್ರೊಳಗಡೆ ಈ ಹತ್ತಿ ಆಕಾರದ ಬಿಳಿ ಬಣ್ಣದ ಫಂಗಸ್ ಬೆಳೆದಿರುತ್ತೆ. ಈ ಬೂಸ್ಟ್ ಅಂತ ಏನ್ ಹೇಳ್ತೀವಿ, ಬೂದಿ ಬಣ್ಣ ಆಕಾರದಂತಹ ಫಂಗಸ್ ಬೆಳೆದಿರೋದ್ರಿಂದ ಇದನ್ನ ಬೂದು ಕೊಳೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್
ಈ ಬಿದ್ದಂತಹ ಕಾಯಿಗಳನ್ನ ಸೂಕ್ಷ್ಮ ನೋಡಿದಾಗ ಇದರಲ್ಲಿ ಫೈಟಾಪ್ತರ ಮೇಡಿ ಅಂತ ಹೇಳ್ಬಿಟ್ಟು ಒಂದು ಶಿಲೀಂಧ್ರ, ಇದು ಹೆಚ್ಚಾಗಿ ಮಳೆ ಬೀಳ್ತಕ್ಕಂಥ ಪ್ರದೇಶಕ್ಕೆ ಹೊಂದ್ಕೊಂಡು ಬೀಳ್ತಕ್ಕಂತಹ ಒಂದು ಶಿಲೀಂಧ್ರ ಆಗಿರುತ್ತೆ.
ಹ್ಮ್
ಆದ್ರಿಂದ ಈ ಶಿಲೀಂಧ್ರದಿಂದಾಗಿ ನಮಗೆ ಸಾಧಾರಣವಾಗಿ ಹತೋಟಿ ಕ್ರಮಗಳನ್ನು ಅನುಸರಿಸದೇ ಇದ್ದಾಗ ಸಂಪೂರ್ಣವಾಗಿ ನಷ್ಟವನ್ನು ಉಂಟು ಮಾಡತಕ್ಕಂತಹ ಸಾಮರ್ಥ್ಯವನ್ನು ಈ ರೋಗ ಹೊಂದಿರುತ್ತೆ.
ಅಂದರೆ ಈ ವರ್ಷದಲ್ಲಿ ಈ ಅಡಿಕೆ ಕೊಳೆ ರೋಗದ ಸ್ಥಿತಿಗತಿ ಹೇಗಿದೆ ಅಂತೀರಾ?
ಅಂದ್ರೆ ಏನಾಗಿದೆ ಅಂದ್ರೆ ಈಗ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮಗೆ ವಾರ್ಷಿಕ ಮಳೆಗಿಂತ ಸ್ವಲ್ಪ ಅಧಿಕವಾಗಿಯೇ ನಾವು ಮಳೆಯನ್ನ ನೋಡಿದ್ವಿ. ಅದೇ ತರದಾಗಿ ಈ ವರ್ಷನೂ ಕೂಡ ಮುಂಗಾರು ತುಂಬಾ ಚೆನ್ನಾಗಿ ತುಂಬಾ ಮುಂಚೆನೆ ಸ್ಟಾರ್ಟ್ ಆಗಿದೆ. ಜೊತೆಗೆ ಈಗ ಪ್ರಸ್ತುತ ಮಳೆ ಏನ್ ನಡೀತಾ ಇದೆ, ಜೂನ್ ಜುಲೈ ತಿಂಗಳಲ್ಲಿ ಏನ್ ಮಳೆ ಆಗ್ತಿದೆ, ಇದು ತುಂಬಾ ಉತ್ತಮವಾಗಿರೋದ್ರಿಂದ ಇದ್ರದ್ದು ಹಾನಿ ಸ್ವಲ್ಪ ಜಾಸ್ತಿನೇ ಇದೆ ಈ ವರ್ಷ. ಕಳೆದ ವರ್ಷ ಮಳೆ ಬಂದಿರೋದ್ರಿಂದ ಹೆಚ್ಚು ಕೊಳೆ ರೋಗ ಬಂದಿರತಕ್ಕಂತಹ ತಾಕುಗಳನ್ನ ಎಲ್ಲ ನೋಡಿದಾಗ ಹೆಚ್ಚು ನಷ್ಟವನ್ನು ಉಂಟು ಮಾಡಿ ಕೊಳೆ ರೋಗ ಬಂದಿರತಕ್ಕಂತಹ ಆ ಪ್ರಮಾಣ ಜಾಸ್ತಿ ಇದೆ. ಅದರಿಂದ ಈ ಹೋದ ವರ್ಷ ಬಿದ್ದಿರ್ತಕ್ಕಂತಹ ಕಾಯಿಗಳು ಈ ವರ್ಷ ಮತ್ತೆ ಅದನ್ನೇ ಪ್ರೈಮರಿ ಇನೋಕ್ಯುಲಮ್ ಅಂತ ಹೇಳ್ತೀವಿ.
ಹ್ಮ್
ಬಿದ್ದಂತಹ ಕಾಯಿಗಳಲ್ಲಿ ಅದು ಬದುಕಿರೋದ್ರಿಂದ ನೆಕ್ಸ್ಟ್ ಇಮಿಡಿಯೇಟ್ ಆಗಿ ಯಾವುದೇ ತರದಂತಹ ಇನ್ನು ಪೂರಕವಾದ ವಾತಾವರಣ ಸಿಕ್ಕ ತಕ್ಷಣನೇ ಕಾಯಿಗಳಿಗೆ ಅಟ್ಯಾಕ್ ಮಾಡುವ ಚಾನ್ಸಸ್ ತುಂಬಾ ಇದೆ. ಆದ್ರಿಂದ ಈ ವರ್ಷ ತುಂಬಾ ಸ್ವಲ್ಪ ಹೆಚ್ಚಾಗುವ, ಕಳೆದ ವರ್ಷಕ್ಕಿಂತ ಸ್ವಲ್ಪ ಹೆಚ್ಚಾಗುವ ತೀವ್ರತೆ ಸ್ವಲ್ಪ ಕಾಣಿಸ್ತಾ ಇದೆ. ಆದ್ರಿಂದ ಆದಷ್ಟು ಹತೋಟಿ ಕ್ರಮಗಳನ್ನು ಅನುಸರಿಸ್ಕೊಂಡ್ರೆ ಸ್ವಲ್ಪ ನಷ್ಟದ ಪ್ರಮಾಣ ಕಡಿಮೆ ಮಾಡ್ಬೋದು ಅಂತ ಹೇಳ್ತೀವಿ.
ಅಂದರೆ ವಾತಾವರಣದಲ್ಲಿ ಉಷ್ಣಾಂಶ ಮತ್ತು ತೇವಾಂಶದ ಪ್ರಮಾಣಗಳು ಎಷ್ಟಿದ್ದಾಗ ಇದು ಹೆಚ್ಚು ಬರ್ಬೋದು ಅಂತೀರಿ?
ಯಾಕೆಂದ್ರೆ ಮಳೆಗಾಲ ಸಾಧಾರಣವಾಗಿ ನಮಗೆ ನಾವು ಉಷ್ಣಾಂಶ ನೋಡಿದ್ವಿ ಅಂದ್ರೆ ಸಾಧಾರಣವಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ಡಿಗ್ರಿ ಅಥವಾ ಹದಿನೆಂಟರಿಂದ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಅಥವಾ ಉಷ್ಣಾಂಶ ಇದ್ದಾಗ ಈ ರೋಗ ತುಂಬಾ ಹೆಚ್ಚಾಗಿ ಕಾಣುತ್ತೆ.
ಹ್ಮ್
ಜೊತೆಗೆ ಬಿಸಿಲು ಮತ್ತೆ ಮೋಡ ಕವಿದ ವಾತಾವರಣ, ಸತತವಾಗಿ ಏಳರಿಂದ ಎಂಟು ಗಂಟೆಗಳ ಕಾಲ ನೀರಿನಿಂದ ಒದ್ದೆಯಾಗಿರ್ತಕ್ಕಂತಹ ಎಲೆಗಳ ಮೇಲ್ಗಡೆ ಈ ರೋಗ ಕಾಯಿಗಳ ಮೇಲೆ ಅಥವಾ ಗಿಡ ಸಂಪೂರ್ಣವಾಗಿ ನೀರಿಂದ ಒದ್ದೆಯಾಗಿರುತ್ತಲ್ಲ, ಇಂತಹ ಪ್ರಮಾಣದಲ್ಲಿ ಸ್ವಲ್ಪ ಹೆಚ್ಚಿರುತ್ತೆ.
ಹ್ಮ್ ಹ್ಮ್
ಜೊತೆಗೆ ಈ ತರ ಮಳೆ ಮತ್ತು ಬಿಸಿಲಿಂದ ಕೂಡಿದ ವಾತಾವರಣ ಇದ್ದರೆ ಸಾಧಾರಣವಾಗಿ ಎಂಬತ್ತೈದಕ್ಕಿಂತ ಹೆಚ್ಚಾಗಿನೇ ನಮಗೆ ವಾತಾವರಣದಲ್ಲಿ ಆರ್ದ್ರತೆಯನ್ನು ಕಾಣ್ತೀವಿ ನಾವು, ಅಂದ್ರೆ ರಿಲೇಟಿವ್ ಹ್ಯೂಮಿಡಿಟಿನ ಕಾಣ್ತೀವಿ.
ಅಂದರೆ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚಾಗಿ ಇರುತ್ತೆ,
ಆದ್ರಿಂದ ಹೆಚ್ಚು, ಅದರಲ್ಲೂ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಆರ್ದ್ರತೆ ಇತ್ತು ಅಂದ್ರೆ ವಾತಾವರಣದಲ್ಲಿ ಖಂಡಿತವಾಗಿ ಈ ರೋಗ ಬರ್ತಕ್ಕಂತಹ ಚಾನ್ಸಸ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಈ ರೋಗ.
ಹ್ಮ್ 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 ಅಂದರೆ ಈ ಅಡಿಕೆ ಕೊಳೆ ರೋಗದ ಪ್ರಾರಂಭಿಕ ಲಕ್ಷಣಗಳು ಹೇಗಿರ್ತವೆ?
ಹಾ, ಅದೇ ಹೇಳಿದ್ನಲ್ಲ, ಈಗ ನಮಗೆ ನೀರ್ ಕೊಳೆ ಮತ್ತೆ ಬೂದ್ ಕೊಳೆ ಅಂತ ಹೇಳ್ಬಿಟ್ಟು ಎರಡು ವಿಭಿನ್ನವಾಗಿ ನಾವು ನೋಡ್ಬೋದಾಗುತ್ತೆ ಕಾಯಿ ಕೊಳೆ ರೋಗನ.
ಹ್ಮ್
ಅದ್ರಲ್ಲಿ ನಮಗೆ ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಬಿದ್ದಂತಹ ಕಾಯಿಗಳು ಸತತವಾಗಿ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕಾಯಿಗಳು ಸತತ ಮಳೆ ಬಂತು ಅಂದ್ರೆ ನಮಗೆ ಕಾಣಲ್ಲ, ಮಳೆ ಬಿದ್ದು ಎರಡು ದಿವಸ ಸ್ವಲ್ಪ ಚುರುಕಾದ ಬಿಸಿಲು ಬಿತ್ತು ಅಂದ್ರೆ ಇಮಿಡಿಯೇಟ್ ಆಗಿ ಕಾಯಿ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಅಂತ ಕಾಯಿಗಳು ನಾವು ತೆಗೆದು ನೋಡಿದಾಗ ತೊಟ್ಟು ಇರುತ್ತೆ, ಆ ತೊಟ್ಟಿನ ಭಾಗದ ಸುತ್ತಲೂ ನೀರಿಂದ ಒದ್ದೆ ಆಗಿರ್ತಕ್ಕಂತಹ ಚಿಹ್ನೆಗಳು ಕಾಣಿಸುತ್ತೆ.
ಹ್ಮ್ ಹ್ಮ್
ಅಂದ್ರೆ ನಾವೊಂದು ವೈಟ್ ಪೇಪರಿಗೆ ಒಂದು ಎಣ್ಣೆಯನ್ನ ನಾವು ಟಚ್ ಮಾಡಿದ್ರೆ ಹೇಗೆ ಅದು ತನ್ನ ಸುತ್ತ ಹಸಿ ಹಸಿ ಕಾಣಿಸುತ್ತಲ್ಲ, ಈ ತರ ಚಿಹ್ನೆಗಳು ನಮಗೆ ಎಲೆ ಕೆಳಗಡೆ ಕಾಯಿಗಳ ತೊಟ್ಟಿನಲ್ಲಿ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ನಂತರದಲ್ಲಿ ಬೀಳ್ತಕ್ಕಂಥ ಇದು ಎಳೆ ಹಂತದಲ್ಲಿ ಬೀಳ್ತಕ್ಕಂಥ ಕಾಯಿಗಳು ನಮಗೆ ಆಗಸ್ಟ್ ನಂತರದಲ್ಲಿ ಸ್ವಲ್ಪ ಅರೆ ಬಲಿತಕ್ಕಂತಹ ಕಾಯಿಗಳು ಬಿದ್ದಾಗ ಅದ್ರ ಮೇಲ್ಗಡೆ ನಾವು ನೋಡಿದಾಗ ಆಗಸ್ಟ್ ಅಲ್ಲಿ ಸ್ವಲ್ಪ ಮಳೆ ಪ್ರಮಾಣ ಜುಲ್ ಜುಲೈ ತಿಂಗಳಿಗೆ ನಾವು ಹೋಲಿಸಿದ್ರೆ ಸ್ವಲ್ಪ ಕಡಿಮೆ ಇರುತ್ತೆ.
ಹ್ಮ್
ಜೊತೆಗೆ ಬಿಸಿಲಿನ ವಾತಾವರಣ ಜಾಸ್ತಿ ಇರೋದ್ರಿಂದ ಇದು ಅದರಲ್ಲಿ ಬೂಸ್ಟ್ ಅಂತ ಏನ್ ಹೇಳ್ತೀವಿ, ಫಂಗಸ್ ಹತ್ತಿ ಆಕಾರದಲ್ಲಿ ಅದು ಬೂಸ್ಟ್ ಬೆಳೀತಕ್ಕಂತಹ ತುಂಬಾ ಪೂರಕವಾಗಿರುತ್ತೆ ವಾತಾವರಣ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಇದು ಬೂಸ್ಟ್, ಅದೇ ಬೂದಿ ಕೊಳೆ ರೋಗ ಅಂತ ಹೇಳ್ಬಿಟ್ಟು ಕಾಣಿಸುತ್ತೆ. ಜೊತೆಗೆ ಇದು ರೋಗ ನಾವು ಏನೇ ಕ್ರಮಗಳನ್ನ ಅನುಸರಿಸಿ ಕಂಟ್ರೋಲ್ ಮಾಡಿದ್ರು ಕೊನೆ ಹಂತದಲ್ಲಿ ನಾವು ಕೈ ಚೆಲ್ಲಿದಾಗ ಏನಾಗುತ್ತೆ, ಗೊನೆಗಳಲ್ಲಿದ್ದಾಗ ಏನೇ ಸಹ ಇದು ಕೊಳೆತ್ಬಿಟ್ಟು ಸಂಪೂರ್ಣವಾಗಿ ಒಣಗಿ ತೂಕನೂ ಬರಲ್ಲ ಈ ಕಾಯಿಗಳು. ಅಲ್ಲೇ ಗೊನೆಯಲ್ಲೇ ಇದ್ಬಿಟ್ಟು ಸಂಪೂರ್ಣ ಗೊನೆಯನ್ನೇ ಕೊಳೆ ರೋಗ ಬಾಧಿ ಬಾಧಿತಕ್ಕೆ ಒಳಗಾಗಿ ನಂತರದಲ್ಲಿ ಆ ಗೊನೆ ಸಂಪೂರ್ಣವಾಗಿ ಒಣಗಿ ಹೋಗುತ್ತೆ.
ಹ್ಮ್
ಇದರಲ್ಲಿ ನಮಗೆ ಎಂತಹ ಅಡಿಕೆ ಕಾಯಿಗಳು ಸಹ ಸಿಗೋದಿಲ್ಲ. ಅದನ್ನ ನಾವು ಅದೇ ಡ್ರೈ ಮಹಾಲೆ ಅಂತ ಹೇಳ್ಬಿಟ್ಟು ಏನ್ ಹೇಳ್ತೀವಿ, ಗೊನೆಗಳಲ್ಲೇನೆ ಮರದಲ್ಲಿರ್ತಕ್ಕಂಥ ಗೊನೆಗಳನ್ನೇ ಸಹ ಕೊಳೆ ರೋಗ ಬಾಧೆ ಮಾಡ್ಬಿಟ್ಟು ಅಲ್ಲೇ ಸಂಪೂರ್ಣವಾಗಿ ಒಣಗಿ ಬೀಳುತ್ತವೆ ಕಾಯಿಗಳು.
ಅಂದರೆ ಇದು ಫೈಟಾಪ್ತರ ಎನ್ನುವಂಥ ಒಂದು ಶಿಲೀಂಧ್ರದಿಂದ ಬರುವಂಥ ರೋಗ ಅಂತೀರಿ?
ಹೌದು, ಪ್ರಮುಖವಾಗಿ ಫೈಟಾಪ್ತರ ಮೇಡಿ ಅಂತ ಹೇಳಿ ಬರ್ತಕ್ಕಂಥ ಶಿಲೀಂಧ್ರದಿಂದ ಬರುವಂತಹ ರೋಗ ಆಗಿದೆ.
ಹ್ಮ್. ಸಾಧಾರಣವಾಗಿ ಕೊಳೆ ರೋಗ ಕಾಣಿಸ್ಕೊಂಡಾಗ ಎಷ್ಟರ ಮಟ್ಟಿಗೆ ಹಾನಿ ಉಂಟಾಗುತ್ತೆ ನಮ್ಮ ಬೆಳೆಗೆ?
ಅದೇ ನಾನು ಮೊದಲಿಗೆ ಹೇಳಿದಾಗೆ ಸಾಧಾರಣವಾಗಿ ನಾವು ಕ್ರಮಗಳನ್ನು ಅನುಸರಿಸಿ ಚೆನ್ನಾಗಿ ಸಮಗ್ರ ನಿರ್ವಹಣಾ ಕ್ರಮಗಳನ್ನು ಅನುಸರಿಸಿದ್ರೆ ಶೇಕಡ ನಾವು ಆ ಜಾಸ್ತಿ ಅಂದ್ರೆ ಒಂದು ಎಂಟರಿಂದ ಹತ್ತು ಪರ್ಸೆಂಟ್ ರೋಗವನ್ನು ನೋಡ್ಬೋದಾಗತ್ತೆ.
ಹ್ಮ್
ಅಲ್ಲದೆ ಕ್ರಮಗಳನ್ನು ಅನುಸರಿಸದೇ ಇದ್ದಾಗ ಅಥವಾ ಮುಂಜಾಗ್ರತಾ ಕ್ರಮಗಳು ತುಂಬಾ ಮುಖ್ಯ ಆಗಿರುತ್ತೆ. ನಾವು ಕೊಳೆ ರೋಗದ ನಿರ್ವಹಣೆಯಲ್ಲಿ ತಗೊಂಡ್ವಿ ಅಂದ್ರೆ ಈ ತರ ಮುಂಜಾಗ್ರತಾ ಕ್ರಮಗಳು ಹಾಗೂ ಸಮಗ್ರ ರೋಗ ರೋಗ ನಿರ್ವಹಣಾ ಕ್ರಮಗಳು, ಪೋಷಕಾಂಶ ನಿರ್ವಹಣೆಗಳನ್ನು ನಾವು ಅನುಸರಿಸದೇ ಇದ್ದಾಗ ಸಂಪೂರ್ಣವಾಗಿ ಐದರಿಂದ ತೊಂಬತ್ತು ಪರ್ಸೆಂಟ್ ಆರ್ಥಿಕ ಹಾನಿ ಉಂಟಾಗೋದು ನಾವು ಕಾಣ್ತೀವಿ ಸರ್ ಇಳುವರಿಯಲ್ಲಿ ಅಡಿಕೆ ಕಾಯಿ.
ಹ್ಮ್ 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 ಇನ್ನು ಮುಖ್ಯವಾಗಿ ಮಲೆನಾಡಲ್ಲಿ ಈ ಅಡಿಕೆ ಬೆಳೆಯುವಂಥ ಪ್ರದೇಶದಲ್ಲಿ ಕಂಡುಬರುವಂಥ ಸಾಧ್ಯತೆ ಯಾವಾಗಲೂ ಇದ್ದೇ ಇರೋದ್ರಿಂದ ನಾವು ಏನು ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸ್ಬೋದು ಅಂತೀರ ಈ ಕೊಳೆ ರೋಗದ ವಿರುದ್ಧವಾಗಿ?
ಹೌದು, ಪ್ರಾಥಮಿಕವಾಗಿ ನಾನು ಹೇಳಿದಾಗೆ ಹೋದ ವರ್ಷ ಮಳೆ ಬಂದು ಕಾಯಿಗಳು ಏನು ರೋಗಬಾಧಿತ ಕಾಯಿಗಳು ಬಿದ್ದಿರುತ್ತೆ, ಇದರಿಂದನೇ ಪ್ರೈಮರಿ ಸೋರ್ಸ್ ಆಫ್ ಇನಾಕ್ಯುಲಮ್ ಅಂತ ಏನ್ ಹೇಳ್ತೀವಿ, ಪ್ರಾಥಮಿಕ ರೋಗಾಣು ಅದರಲ್ಲೇ ಇರೋದ್ರಿಂದ ನಾವು ಬಿದ್ದಂತಹ ಕಾಯಿಗಳನ್ನ ನಾವು ಆದಷ್ಟು ಹೆಕ್ಕಿ ಹೊರಗಡೆ ಹಾಕೋದು ಪ್ರಮುಖವಾಗಿರುತ್ತೆ.
ಹ್ಮ್
ಯಾಕೆ ಅಂದ್ರೆ ಫೈಟೋಸ್ಯಾನಿಟೇಷನ್ ಅಂತ ಹೇಳ್ತೀವಿ, ಶುಚಿತ್ವಕ್ಕೆ ಎಷ್ಟು ಆದ್ಯತೆ ಕೊಡ್ತೀವೋ ಅಷ್ಟು ನಮಗೆ ರೋಗ ನಿರ್ವಹಣಾ ಕ್ರಮಗಳು ಪ್ರಿವೆಂಟ್ ಆಗುತ್ತೆ, ಬರೋದು ಪ್ರಿವೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಜೊತೆಗೆ ಪ್ರಿವೆಂಟಿವ್ ಸ್ಪ್ರೇಸ್ ಅಂತ ಹೇಳ್ತೀವಿ, ಅಂದ್ರೆ ಮುಂಗಾರು ಸ್ಟಾರ್ಟ್ ಆಗೋ ಮೊದಲೇ, ಅಂದ್ರೆ ಈ ಮೇ ಅಂತ್ಯದಲ್ಲಿ ಇಪ್ಪತ್ತೈದರಿಂದ ಮೂವತ್ತನೇ ತಾರೀಕಿನ ಅವಧಿಯಲ್ಲಿ ಆಗಿರ್ಬೋದು ಅಥವಾ ಜೂನ್ ಮೊದಲನೇ ವಾರದಲ್ಲಿ ಆದಷ್ಟು ಈ ಕಾಪರ್ ಕಂಟೈನಿಂಗ್ ಫಂಜಿಸೈಡ್ ಅಂದ್ರೆ ನಾವು ಹೆಚ್ಚಾಗಿ ಬಳಸ್ತಕ್ಕಂತಹ ಬೋಡೋ ದ್ರಾವಣ ಏನ್ ಹೇಳ್ತೀವಿ, ಈ ಬೋಡೋ ದ್ರಾವಣವನ್ನ ನಾವು ಪ್ರಿವೆಂಟಿವ್ ಆಗಿ ಸ್ಪ್ರೇ ಮಾಡ್ಕೊಬೇಕಾಗತ್ತೆ.
ಹ್ಮ್ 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 ಹಾಂ
ಮಳೆ ಇನ್ನೇನ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೆ ನಾವು ಆ ಬೋಡೋ ದ್ರಾವಣವನ್ನ ಶೇಕಡ ಒಂದರ ಬೋಡೋ ದ್ರಾವಣನ ನಾವು ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಬರ್ತಕ್ಕಂತಹ ರೋಗ ತಡೆಗಟ್ಟುತ್ತೆ.
ಹ್ಮ್ ಹ್ಮ್
ನಾವು ಹೆಚ್ಚು ಪ್ರಿವೆಂಟಿವ್ ಮೆಜರ್ಸ್ಗೆ ಅನುವು ಮಾಡ್ಕೊಳ್ಳೋದ್ರಿಂದ ನಂತರದಲ್ಲಿ ಆ ರೋಗಾಣು ಹೋಗ್ಬಿಟ್ಟು ತೋಟದಲ್ಲಿ ಆಗಿರ್ಬೋದು ಅಡಿಕೆಯಲ್ಲಿ ತನ್ನ ಜೀವನ ಚಕ್ರನ ಸ್ಟಾರ್ಟ್ ಮಾಡೋದಕ್ಕೆ ತಡೆಗಟ್ಟುತ್ತೆ. ನಂತರದಲ್ಲಿ ಬಂದಂತಹ ಸ್ಥಿತಿಗಳಲ್ಲಿ ಇದನ್ನ ಮತ್ತೆ ಪ್ರಿವೆಂಟಿವ್ ಸ್ಪ್ರೇಸ್ ಏನ್ ಮಾಡ್ತೀವಿ, ಅದಾಗಿ ಇಪ್ಪತ್ತೈದರಿಂದ ಮೂವತ್ತು ದಿನಗಳ ನಂತರದಲ್ಲಿ ಮತ್ತೆ ಯಾವ್ದಾದ್ರು ಒಂದು ಅಂತರಾಪಿ ಶಿಲೀಂಧ್ರನಾಶಕಗಳಾದಂತಹ ಮೆಟಲಾಕ್ಸಿಲ್ ಆಗಿರ್ಬೋದು ಅಥವಾ ಮ್ಯಾಂಕೋಜೆಬ್ ಪ್ಲಸ್ ಮೆಟಲಾಕ್ಸಿಲ್ ಆಗಿರ್ಬೋದು.
ಹ್ಮ್ ಹ್ಮ್
ಮೆಟಲಾಕ್ಸಿಲ್ ಆದ್ರೆ ಒಂದು ಗ್ರಾಮ್ ಒಂದು ಲೀಟರ್ ನೀರಿಗೆ, ಅಥವಾ ಮೆಟಲಾಕ್ಸಿಲ್ ಪ್ಲಸ್ ಮ್ಯಾಂಕೋಜೆಬ್ ಅಂತ ಹೇಳ್ಬಿಟ್ಟು ಮಾರ್ಕೆಟಲ್ಲಿ ಸಿಗ್ತಕ್ಕಂತಹ ಶಿಲೀಂಧ್ರನಾಶಕಗಳಿರುತ್ತೆ, ಅದಾದ್ರೆ ಎರಡು ಗ್ರಾಮ್ ಒಂದು ಲೀಟರ್ ನೀರಿಗೆ ಶಿಲೀಂಧ್ರನಾಶಕಗಳು ಸಿಗುತ್ತೆ ಫೈಟಾಫ್ಥೋರಾ ಅಥವಾ ಕೊಳೆ ರೋಗ ನಿಯಂತ್ರಣಕ್ಕೆ.
ಹ್ಮ್ ಹ್ಮ್
ಇಂಥದನ್ನ ಸ್ಪ್ರೇ ಮಾಡ್ಕೊಬೇಕಾಗುತ್ತೆ. ಆದಷ್ಟು ನಾವು ಪ್ರಿವೆಂಟಿವ್ ಸ್ಪ್ರೇಸ್, ಇನ್ನೇನು ಮಳೆ ಸ್ಟಾರ್ಟ್ ಆಗೋ ಸನ್ನಿವೇಶ ಹತ್ರ ಇದ್ದಾಗ ಅಡ್ವಾನ್ಸ್ ಸ್ಪ್ರೇ ಮಾಡ್ಕೊಂಡ್ವಿ ಅಂದ್ರೆ ರೋಗದ ಪ್ರಮಾಣ ನಮಗೆ ಶೇಕಡ ಅರವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಬರ್ತಕ್ಕಂಥದ್ದು ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್. ಇನ್ನು ಈ ಬೋರ್ಡೋ ಮಿಶ್ರಣ ಅಂತ ಹೇಳಿದ್ರಲ್ಲ, ಇದು ಬಹಳ ವರ್ಷಗಳಿಂದ ನಮ್ಮ ರೈತ ಬಾಂಧವರಲ್ಲಿ ಜನಪ್ರಿಯವಾಗಿರುವಂಥ ಒಂದು ಪಾರಂಪರಿಕ ಶಿಲೀಂಧ್ರನಾಶಕ. ಇದನ್ನ ಸರಿಯಾಗಿ ಹೇಗೆ ತಯಾರು ಮಾಡ್ಕೋಬಹುದು ಅಂತೀರಿ?
ಏನಾಗುತ್ತೆ, ಅದೇ ಈ ಬೋಡೋ ದ್ರಾವಣ ಹೆಚ್ಚು ಕಮ್ಮಿ ಮಲೆನಾಡಿನ ಭಾಗ ಮತ್ತು ಕರಾವಳಿ ಭಾಗದಲ್ಲಿ ಮನೆ ಮಾತಾಗಿರ್ತಕ್ಕಂಥ ಒಂದು ಶಿಲೀಂಧ್ರನಾಶಕ ಅಂತಾನೆ ಹೇಳ್ಬೋದು. ಇದರ ಬಳಕೆ ಶತಮಾನಗಳಿಂದನೂ ನಾವು ನೋಡ್ತಾ ಇದ್ದೀವಿ. ಆದ್ರೆ ಈ ವೈಜ್ಞಾನಿಕವಾಗಿ ರಸಸಾರ ಏಳರ ಬೋಡೋ ದ್ರಾವಣ ತಯಾರಿಕೆ ತುಂಬಾ ಮುಖ್ಯ ಆಗುತ್ತೆ ಈ ಕೊಳೆ ರೋಗದ ನಿಯಂತ್ರಣದಲ್ಲಿ. ಯಾಕಪ್ಪ ಅಂದ್ರೆ ರಸಸಾರ ಏಳರಲ್ಲಿ ತನ್ನ ಬೋಡೋ ದ್ರಾವಣದ ಸ್ಥಿತಿ ತಟಸ್ಥವಾಗಿರುತ್ತೆ. ಈಗ ಹೆಚ್ಚು ನಾವು ಸುಣ್ಣವನ್ನು ಹಾಕಿದಾಗ ಏನಾಗುತ್ತೆ, ಅದು ಕ್ಷಾರೀಯವಾಗುತ್ತೆ. ಅಥವಾ ಮೈಲುತುತ್ತ ಏನು ಸಾಧಾರಣ ಯೂಸ್ ಮಾಡ್ತೀವಿ, copper sulphate twenty four twenty five percent ಏನ್ ಯೂಸ್ ಮಾಡ್ತಿದೀವಿ, ಅದ್ರ ಪ್ರಮಾಣ ಜಾಸ್ತಿ ಆದಾಗ ನಮಗೆ ಆಮ್ಲೀಯ ಆಗುತ್ತೆ. ಇದೆರಡೂ ಸಹ ಬೋಡೋ ದ್ರಾವಣದ ಎಫಿಷಿಯನ್ಸಿ ಅಂದ್ರೆ ಕಾರ್ಯಕ್ಷಮತೆಯನ್ನ ಕಡಿಮೆ ಮಾಡ್ತವೆ. ಆದ್ರಿಂದ ಏಳರ ರಸಸಾರ ಅಂದ್ರೆ ತಟಸ್ಥವಾಗಿರ್ತಕ್ಕಂತಹ ಬೋಡೋ ದ್ರಾವಣ ನಾವು ರೆಡಿ ಮಾಡ್ಕೊಂಡು ಸ್ಪ್ರೇ ಮಾಡೋದ್ರಿಂದ ಇದು ಹೆಚ್ಚು ಎಫಿಷಿಯೆಂಟ್ ಆಗಿ ಅಂದ್ರೆ ಕಾರ್ಯಕ್ಷಮತೆ ಹೆಚ್ಚುಗೊಂಡಿರೋದ್ರಿಂದ ತುಂಬಾ ಚೆನ್ನಾಗಿ ಕೊಳೆ ರೋಗದ ನಿಯಂತ್ರಣದಲ್ಲಿ ಕೆಲಸ ಮಾಡುತ್ತೆ. ಈಗ ಸಾಧಾರಣವಾಗಿ ಶೇಕಡ ಒಂದರ ಬೋಡೋ ದ್ರಾವಣ ಅಥವಾ ರೈತರು ಸಾಧಾರಣವಾಗಿ ಇನ್ನೂರು ಲೀಟರ್ ನೀರಿನ ಬ್ಯಾರೆಲ್ ಅಲ್ಲಿ ರೆಡಿ ಮಾಡ್ಕೊಳ್ಳೋದ್ರಿಂದ ಅದಕ್ಕೆ ಅವ್ರು ಏನ್ ಸಾಮಗ್ರಿಗಳು ಬಳಸಬೇಕಾಗತ್ತೆ ಅಂದ್ರೆ ಎರಡು ಕೆಜಿ ಮೈಲ್ತುತ್ತ ಅಳು ರೂಪದಲ್ಲಾದ್ರೂ ನಡೆಯುತ್ತೆ ಅಥವಾ ಪುಡಿ ರೂಪದಲ್ಲಿ ಏನು ಇತ್ತೀಚಿನ ದಿನಗಳು ಸಿಗ್ತಾ ಇದೆ ಅದಾದ್ರೂ ನಡೆಯುತ್ತೆ. ಅದನ್ನ ಹತ್ತು ಲೀಟರ್ ನೀರಿನ ಬಕೆಟ್ ನಲ್ಲಿ ಕರಗಿಸ್ಕೊಬೇಕಾಗತ್ತೆ. ಫಸ್ಟ್ ಸಂಪೂರ್ಣವಾಗಿ ಕರಗಿದ ಮೈಲ್ತುತ್ತದ ನೀರನ್ನ ಹತ್ತು ಲೀಟರ್ ನಲ್ಲಿ ರೆಡಿ ಮಾಡಿ ಇಟ್ಕೊಂಡು ಇನ್ನೊಂದು ಹತ್ತು ಲೀಟರ್ ಬಕೆಟ್ ನಲ್ಲಿ ಈಗ ರೈತರು ಸಾಧಾರಣವಾಗಿ ಕಲ್ಲು ಸುಣ್ಣ ಅಥವಾ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂತ ಏನ್ ಹೇಳ್ತೀವಿ ಇದನ್ನ ಯೂಸ್ ಮಾಡ್ತಾರೆ ಅಂದ್ರೆ ಅದನ್ನ ಹಿಂದಿನ ದಿನದಲ್ಲಿಯೇ ಅವರು ನೀರಿನಲ್ಲಿ ಹಾಕಿದಾಗ ಕುದಿ ಬಂದ್ಬಿಟ್ಟು ತನ್ನ ಮೇಲ್ಗಡೆ ಇರ್ತಕ್ಕಂತಹ ತಿಳಿ ಏನಿರುತ್ತೆ ಅದನ್ನ ಉಪಯೋಗಿಸ್ಬಿಟ್ಟು ಬೋಡದ್ರಾವಣ ತಯಾರು ಮಾಡ್ಕೊಳ್ಳೋದು ಇದಾಗುತ್ತೆ. ನೀವು ಕಲ್ ಸುಣ್ಣನ ಯೂಸ್ ಮಾಡ್ತೀರಾ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಥವಾ ಸುಟ್ಟ ಸುಣ್ಣನ ಏನ್ ಯೂಸ್ ಮಾಡ್ತೀರಾ ಅದನ್ನ ಆಯ್ತು ಅಂದ್ರೆ ಎರಡು ಕೆಜಿ ಮೈಲ್ ಇನ್ನೂರು ಲೀಟರ್ ಬ್ಯಾರಲಿಗೆ ತಗೊಂಡ್ರೆ ಎರಡು ಕೆಜಿ ಕಲ್ಲು ಸುಣ್ಣ ಬೇಕಾಗುತ್ತೆ. ಅಥವಾ ನೀವು ಪುಡಿ ಸುಣ್ಣ, ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಪುಡಿ ಸುಣ್ಣನೇ ನಮಗೆ ರೆಡಿಯಾಗಿ ಸಿಗೋದ್ರಿಂದ ಅದನ್ನ ಹಿಂದಿನ ದಿವಸನೇ ನಾವು ಅದನ್ನ ಕರಗಿಸಿಡಕಂತಹ ಅವಶ್ಯಕತೆ ಇಲ್ಲ. ನಾವು ಬೋಡದ್ರಾವಣ ಸಿಂಪಡಣೆ ಮಾಡೋದಕ್ಕೆ ತಯಾರು ಮಾಡ್ಕೊಳ್ಳೋ ಸಮಯದಲ್ಲೇ ಸಹ ಇದನ್ನ ನಾವು ರೆಡಿ ಮಾಡ್ಕೋಗುತ್ತೆ. ಅದು ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಲ್ಲ, ಅದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತ ಹೇಳಿ ಆ ಫಾರ್ಮ್ ಅಲ್ಲಿ ಇರುತ್ತೆ. ಆದ್ರಿಂದ ಇತ್ತೀಚಿನ ದಿನಗಳಲ್ಲಿ ಕಲ್ಲು ಸುಣ್ಣಕ್ಕೂ ಪುಡಿ ಸುಣ್ಣಕ್ಕೂ ವ್ಯತ್ಯಾಸ ಇಲ್ಲದ ತರ ಇದು ಎರಡು ಕೆಜಿ ಅದು ಎರಡು ಕೆಜಿ ಉಪಯೋಗಿಸಿದ್ರೆ ಹಾಗಾಗ್ಬಾರ್ದು. ಪುಡಿ ಸುಣ್ಣ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ನ ಯೂಸ್ ಮಾಡ್ಬೇಕಾದ್ರೆ ಏಳ್ನೂರ ಐವತ್ತರಿಂದ ಎಂಟ್ನೂರು ಗ್ರಾಮ್ ಇಷ್ಟು ಪ್ರಮಾಣದ ಪುಡಿ ಸುಣ್ಣ ಎರಡು ಕೆಜಿ ಮೈಲುತ್ತಕ್ಕೆ ಬೋಡದ್ರಾವಣ ತಯಾರು ಮಾಡ್ಕೊಳ್ಳೋದಕ್ಕೆ ಸಾಕಾಗುತ್ತೆ. ಅದೇ ನೀವು ಕ್ಯಾಲ್ಸಿಯಂ ಆಕ್ಸೈಡ್ ಸಿಗುತ್ತೆ, ಅದಾಯ್ತು ಅಂದ್ರೆ ನಿಮಗೆ ಒಂದು ಕೆಜಿ ತನಕನೂ ನಡೆಯುತ್ತೆ. ಈ ಇಷ್ಟು ಪ್ರಮಾಣದಲ್ಲಿ ಅಂದ್ರೆ ಇದು ಒಂದು ಉತ್ಪನ್ನಕ್ಕಿಂತ ಒಂದು ಉತ್ಪನ್ನಕ್ಕೆ ವಿಭಿನ್ನವಾಗಿರುತ್ತೆ. ಮಾರುಕಟ್ಟೆಯಲ್ಲಿ ಲಭ್ಯ ಲಭ್ಯ ಇರ್ತಕ್ಕಂಥ ವಿವಿಧ ಕಂಪನಿಯ ಉತ್ಪನ್ನಗಳಿರುತ್ತೆ, ಅದು ಒಂದಕ್ಕಿಂತ ಒಂದು ವ್ಯತ್ಯಾಸ ಇರುತ್ತೆ. ಆದರೂ ಪುಡಿ ಸುಣ್ಣನ ಯೂಸ್ ಮಾಡ್ತೀರಾ ಅಂದ್ರೆ ಆದಷ್ಟು ಸುಣ್ಣದ ಪ್ರಮಾಣ ಕಡಿಮೆ ಇರಬೇಕು. ಒಂದು ಕೆಜಿಗಿಂತ ಜಾಸ್ತಿ ಹಾಕಿದ್ರೆ ನಿಮಗೆ ರಸಸಾರ ಬರಲ್ಲ ಸರಿಯಾಗಿ. ಅದೇ ತರ ಕಲ್ಲು ಸುಣ್ಣ ಯೂಸ್ ಮಾಡ್ತೀರಾ ಅಂದ್ರೆ ಎರಡು ಕೆಜಿಗೆ ಎರಡು ಕೆಜಿ ಅಷ್ಟು ಬೇಕಾಗುತ್ತೆ. ಆದ್ರಿಂದ ನೀವು ನಿಧಾನವಾಗಿ ಎರಡು ಕೆಜಿ ಮೈಲ್ತುತ್ತನ ಏನ್ ಕರಗಿಸ್ಕೊಂಡಿರ್ತೀರಾ ನೀರಿನಲ್ಲಿ, ಅದನ್ನ ಬ್ಯಾರಲಿಗೆ ಜೊತೆಗೆ ಪುಡಿ ಸುಣ್ಣ ಆಗಿರ್ಬೋದು ಕಲ್ಲು ಸುಣ್ಣದ ತಿಳಿ ನೀರ್ನ ತಗೊಂಡಿರ್ತೀರಾ, ಅದೆರಡು ಒಂದೇ ಸತಿನೇ ಮಿಕ್ಸ್ ಮಾಡ್ಕಂತ ನೂರ ಎಂಬತ್ತು ಲೀಟರ್ ನೀರು ಡ್ರಮ್ ಇರುತ್ತಲ್ಲ ಅದಕ್ಕೆ ಹಾಕಂತ ಕ್ಲೀನಾಗಿ ಮಿಕ್ಸ್ ಮಾಡ್ಬಿಟ್ಟು ಕೋಲ ಆಗಿರ್ಬೋದು ಅಥವಾ ಯಾವ್ದಾದ್ರು ಪ್ಲಾಸ್ಟಿಕ್ ಪೈಪ್ ನಿಂದ ಕ್ಲೀನಾಗಿ ಮಿಕ್ಸ್ ಮಾಡ್ಕಂತ ಬೋಡೋ ದ್ರಾವಣ ರೆಡಿ ಮಾಡ್ಕೊಬಹುದು. ಅಲ್ಲದೆ ರೈತರು ಈ ಲಿಟ್ಮಸ್ ಪೇಪರ್ ಅಂತ ಹೇಳ್ಬಿಟ್ಟು ಸಿಗುತ್ತೆ, ಪಿ ಎಚ್ ಕಾಗದ ಅಂತ ಹೇಳ್ಬಿಟ್ಟು, ಅದಾದ್ರೂ ಸಹ ಯೂಸ್ ಮಾಡ್ಕೊಬಹುದು ತನ್ನ ಬೋಡೋ ದ್ರಾವಣದ ರಸಸಾರ ಎಷ್ಟಿದೆ ಅಂತ ನೋಡ್ಕೊಳ್ಳೋದಕ್ಕೆ. ಅಥವಾ ಪಿ ಎಚ್ ಮೀಟರ್ ಅಂತ ಹೇಳ್ಬಿಟ್ಟು ಸಿಗುತ್ತೆ, ಪೆನ್ ಟೈಪ್ ಆಗಿರ್ಬೋದು, ಬೇರೆ ವಿವಿಧ ತರದ್ದು, ಅದನ್ನ ಯೂಸ್ ಮಾಡ್ಕೊಂಡ್ಬಿಟ್ಟಾರು ರೈತರು ಅದನ್ನ ನೋಡ್ಕೊಬಹುದು. ಅಲ್ಲದೆ ಇನ್ನೊಂದು ಸುಲಭವಾದ ವಿಧಾನ ಅಂದ್ರೆ ನಿಧಾನಕ್ಕೆ ತಿಳಿ ಬಣ್ಣ ಇದ್ದಿದ್ದು ದೀರ್ಘ ನೀಲಿ ಬಣ್ಣಕ್ಕೆ ಬೋಡೋ ದ್ರಾವಣದ ಬಣ್ಣ ಚೇಂಜ್ ಆಗ್ತಾ ಹೋಗುತ್ತೆ. ಆ ಸಮಯದಲ್ಲಿ ಅದು ತಟಸ್ಥ ಹಂತವನ್ನು ತಲುಪ್ತಾ ಇದೆ ಅಂತ ಹೇಳ್ಬಿಟ್ಟು ಇದು ನಾವು ತಿಳ್ಕೊಬಹುದಾಗುತ್ತೆ. ಅದರಿಂದ ಎರಡು ಕೆಜಿ ಮೈಲುತುತ್ತಕ್ಕೆ ಇನ್ನೂರು ಲೀಟರ್ಗೆ ನೀವು ರೆಡಿ ಮಾಡ್ಕೊಂತಾರೆ ಶೇಕಡ ಒಂದರ ಬೋಡೋ ದ್ರಾವಣ ಅಂದ್ರೆ ಎರಡು ಕೆಜಿ ಮೈಲುತುತ್ತ, ಏಳ್ನೂರ ಐವತ್ತರಿಂದ ಎಂಟುನೂರು ಗ್ರಾಮ್ ಪುಡಿ ಸುಣ್ಣ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಅಥವಾ ಎರಡು ಕೆಜಿ ಮೈಲುತುತ್ತಕ್ಕೆ ಎರಡು ಕೆಜಿ ಕಲ್ಲು ಸುಣ್ಣ ಅಥವಾ ಕ್ಯಾಲ್ಸಿಯಂ ಕಾರ್ಬೋನೇಟ್, ಇದಾದ್ರೆ ಎರಡು ಕೆಜಿ ಉಪಯೋಗಿಸೋದ್ರಿಂದ. ಜೊತೆಗೆ ಈ ಮಳೆಗಾಲದ ಸಮಯದಲ್ಲಿ ಸಾಧಾರಣವಾಗಿ ರೈತರು ರಾಳ ಆಗಿರ್ಬೋದು, ಸ್ಟಿಕ್ಕಿಂಗ್ ಏಜೆಂಟ್ ಆಗಿರ್ಬೋದು, ಸ್ಪ್ರೆಡರ್ ಆಗಿರ್ಬೋದು ಏನು ಯೂಸ್ ಮಾಡ್ತಿದ್ದಾರೆ. ರಾಳ ಆಯ್ತು ಅಂದ್ರೆ ಒಂದು ಬ್ಯಾರಲ್ ನೀರಿಗೆ ನೂರರಿಂದ ನೂರೈವತ್ತು ಗ್ರಾಮ್ ಆಗಿರ್ಬೋದು, ನೂರೈವತ್ತು ಎಮ್ ಎಲ್ ಹಾಕೊಂಡ್ರೆ ನಡೆಯುತ್ತೆ. ಅಥವಾ ಯಾವ್ದಾದ್ರು ಆಧುನಿಕ ಸಿಲಿಕಾ ಬೇಸ್ಡ್ ಗಮ್ಗಳಾಗಿರ್ಬೋದು, ಸ್ಟಿಕ್ಕರ್ಗಳಾಗಿರ್ಬೋದು ಯೂಸ್ ಮಾಡ್ತೀರಾ ಅಂದ್ರೆ ಐವತ್ತರಿಂದ ನೂರ ಎಮ್ ಎಲ್ ನಷ್ಟು ಹಾಕಿದ್ರೆ ಸಾಕಾಗುತ್ತೆ ನಿಮಗೆ. ಇಷ್ಟು ಕ್ರಮನ ನೀವು ಅನುಸರಿಸೋದ್ರಿಂದ ಶೇಕಡ ಏಳರ ವೈಜ್ಞಾನಿಕವಾಗಿ ಹೆಚ್ಚು ಕಾರ್ಯಕ್ಷಮತೆಯನ್ನು ಹೊಂದಿರತಕ್ಕಂಥ ಬೋಡೋ ದ್ರಾವಣನ ನೀವು ರೆಡಿ ಮಾಡ್ಕೊಬಹುದು.
ಅಂದರೆ ಒಂದು ಅಡಿಕೆ ಮರಕ್ಕೆ ಎಷ್ಟು ಪ್ರಮಾಣದಲ್ಲಿ ಸಿಂಪರಣೆ ಮಾಡಬೇಕಾಗತ್ತೆ?
ಸಾಧಾರಣವಾಗಿ ನಾವು ಹಾಕಿ ತಗೊಂಡ್ವಿ ಅಂದ್ರೆ ಈಗ ವಯಸ್ಸ ಇಳುವರಿ ಕೊಡ್ತಿರ್ತಕ್ಕಂತಹ ಮರಗಳು, ದೊಡ್ಡ ಮರಗಳು ಏನಿರುತ್ತೆ, ಒಂದು ಅಡಿಕೆ ಗಿಡಕ್ಕೆ ನಮಗೆ ಸಾಧಾರಣವಾಗಿ ಒಂದು ಲೀಟರ್ನಷ್ಟು ಬೋಡೋ ದ್ರಾವಣದ ಅವಶ್ಯಕತೆ ಇರುತ್ತೆ ಕೊಳೆ ರೋಗದ ನಿರ್ವಹಣೆ.
ಹ್ಮ್ ಹ್ಮ್
ಈಗ ಬೋಡೋ ದ್ರಾವಣನ ಗೊನೆಗಳಿಗೆ ಸಿಂಪಡಣೆ ಮಾಡೋ ಸಮಯದಲ್ಲಿ ಕೊಳೆ ರೋಗದ ನಿಯಂತ್ರಣಕ್ಕೆ ಕೊಳೆ ರೋಗದ ನಿಯಂತ್ರಣಕ್ಕೆ ಎಲೆಗಳು ಮತ್ತು ಸುಳಿಗಳಿಗೂ ಬೋಡೋ ದ್ರಾವಣನ ಸಿಂಪಡಣೆ ಮಾಡ್ಕೊಳ್ಳೋದ್ರಿಂದ ಮುಂಬರ್ತಕ್ಕಂತಹ ಆಗಸ್ಟ್ ತದನಂತರದಲ್ಲಿ ಅಥವಾ ಸೆಪ್ಟೆಂಬರ್ ನಂತರದಲ್ಲಿ ನಮಗೆ ಕಾಣಿಸ್ತಕ್ಕಂತಹ ಎಲೆ ಚುಕ್ಕೆ ರೋಗ ಆಗಿರ್ಬೋದು, ಅಥವಾ ಡಿಸೆಂಬರ್ ನಂತರದಲ್ಲಿ ಹೆಚ್ಚಾಗಿ ಬರ್ತಕ್ಕಂತಹ ಸುಳಿ ಕೊಳೆ ರೋಗ ಇರ್ಬೋದು, ಇದೆಲ್ಲದು ಪ್ರಾಥಮಿಕವಾಗಿ ಪ್ರಿವೆಂಟಿವ್ ಆಗಿನೇ ನಾವು ಇದನ್ನ ಕಂಟ್ರೋಲ್ ಮಾಡಬಹುದು. ಆದ್ರಿಂದ ಗೊನೆಗಳಿಗೂ ಸಿಂಪಡಣೆ ಮಾಡೋ ಸಮಯದಲ್ಲಿ ಎಲೆಗಳು ಹಾಗೂ ಸುಳಿ ಭಾಗಕ್ಕೆ ಸಂಪೂರ್ಣವಾಗಿ ನೆನೆಯೋ ತರ ಸಿಂಪಡಣೆ ಮಾಡ್ಕೊಳ್ಳೋದ್ರಿಂದ ಅಟ್ಲೀಸ್ಟ್ ನೀವು ಎರಡರಿಂದ ಮೂರು ಸ್ಪ್ರೇ ಕೊಡ್ಬೇಕಾದ್ರೆ ಬೋಡೋ ದ್ರಾವಣನ ಒನ್ ಟೈಮ್ ಆದರೂ ಎಲೆಗಳಿಗೆ ಸೇರಿ ಸಿಂಪಡಣೆ ಮಾಡ್ಕೊಳ್ಳೋದ್ರಿಂದ ಮುಂಬರ್ತಕ್ಕಂಥ ರೋಗಗಳಿಗೆ ಮುನ್ನೆಚ್ಚರಿಕಾ ಕ್ರಮಗಳಾಗಿ ನಾವು ಶಿಲೀಂಧ್ರನಾಶಕಗಳನ್ನು ಸ್ಪ್ರೇ ಮಾಡ್ತಾರ ಆಗುತ್ತೆ. ಜೊತೆಗೆ ಒಂದು ಮರಕ್ಕೆ ಸಾಧಾರಣವಾಗಿ ಒಂದು ಲೀಟರ್ನಷ್ಟು ಬೋಡೋ ದ್ರಾವಣ ಬೇಕಾಗುತ್ತೆ ಸಿಂಪಡಣೆಗೆ.
ಅಂದರೆ ಇದನ್ನು ಮುಂಜಾಗ್ರತಾ ಕ್ರಮವಾಗಿ ಬಳಸಬಹುದು.
ಹೌದು
ಆ ರೋಗ ಬಂದ ಮೇಲೆ ನಿಯಂತ್ರಣಕ್ಕೂ ಬಳಸ್ಕೋಬೋದಾ?
ಹೌದು. ಈ ವರ್ಷದ ಪರಿಸ್ಥಿತಿ ಮಾತಾಡಿದ್ವಿ ಅಂದ್ರೆ ಪೂರ್ವ ಮುಂಗಾರು ಚರಣ ಅತಿ ವೇಗವಾಗಿ ಪ್ರವೇಶ ಆಗಿರೋದ್ರಿಂದ ಮೇ ಇಪ್ಪತ್ತಕ್ಕೆ ನಮಗೆ ಮಳೆಗಾಲ ಸ್ಟಾರ್ಟ್ ಆಗಿದೆ. ಈ ಸಮಯದಲ್ಲಿ ಹೆಚ್ಚಾಗಿ ರೈತರು ಪ್ರಾಥಮಿಕವಾಗಿ ಫಸ್ಟ್ನೇ ಬೋಡೋ ಸಿಂಪಡಣೆ ಕೈಗೊಳ್ಳೋ ಸಮಯ, ಅಂದ್ರೆ ಪ್ರಿವೆಂಟಿವ್ ಆಗಿ ಫಸ್ಟ್ ಏನ್ ಸ್ಪ್ರೇ ಮಾಡ್ತಾರೆ ಇದನ್ನ ಕೈಗೊಳ್ಳೋ ಸಮಯ. ಅದೇನಾಗಿದೆ, ರೈತರಿಗೆ ಮಳೆ ಬರುವ ಮುನ್ಸೂಚನೆ ಕ್ರಮಗಳು ಅಷ್ಟು ತಲುಪದೇ ಇರೋ ಕಾರಣ ಏನಾಗಿದೆ, ಮಳೆ ಸ್ಟಾರ್ಟ್ ಆದ್ರೂ ಬೋಡೋ ದ್ರಾವಣ ಸಿಂಪಡಣೆ ಮಾಡ್ಕೊಳ್ಳೋಕ್ ಆಗಿಲ್ಲ ಎಷ್ಟೊಂದು ಜನ ರೈತರಿಗೆ ಪ್ರಿವೆಂಟಿವ್ ಆಗಿ. ಆದ್ರಿಂದ ಅವರು ಜೂನ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಮೊದಲನೇ ಸಿಂಪಡಣೆ ತಗೊಳ್ಬೇಕಾದ ಪರಿಸ್ಥಿತಿ ಬಂದಿದೆ.
ಹ್ಮ್
ಅದರ ನಂತರದಲ್ಲಿ ಮತ್ತೆ ಒಂದು ಬೋಡೋ ದ್ರಾವಣ ಆಗಿ ನಂತರದಲ್ಲಿ ಇನ್ನೊಂದು ಸಿಂಪಡಣೆಗೆ ಕಡಿಮೆ ಅಂದರೂ ಇಪ್ಪತ್ತೈದರಿಂದ ಮೂವತ್ತು ದಿನಗಳ ಅಂತರ ಇರ್ಬೇಕಾಗತ್ತೆ.
ಹ್ಮ್
ನಂತರದಲ್ಲಿ ಮತ್ತೆ ಬೋಡೋ ದ್ರಾವಣ ಸಿಂಪಡಣೆ ಮಾಡ್ಬೇಕಾದ್ರೆ ಹೆಚ್ಚಾಗಿ ಮಳೆ ಬಂದಿರೋದ್ರಿಂದ ರೈತರು ಇನ್ನ ಬೋಡೋ ದ್ರಾವಣ ಎರಡನೇ ಸಿಂಪಡಣೆಯನ್ನ ಕೈ ಕೈಗೊಳ್ಳೋಕೆ ಸಾಧ್ಯ ಆಗಿಲ್ಲ. ಇದು ಈ ವರ್ಷದ ಪ್ರಸ್ತುತ ವಾತಾವರಣ ಮತ್ತು ಬೋಡದ್ರಾವಣ ಸಿಂಪಡಣೆಯಲ್ಲಿ ಆಗಿರ್ತಕ್ಕಂತಹ ಗೊಂದಲಗಳು.
ಹ್ಮ್ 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 ಹ್ಮ್
ಆದ್ರಿಂದ ಮೊದಲನೇ ಬೋಡದ್ರಾವಣ ಸಿಂಪಡಣೆ ಆಗಿ ಇಪ್ಪತ್ತೈದರಿಂದ ಮೂವತ್ತು ದಿನಗಳ ನಂತರದಲ್ಲಿ, ಅಂದ್ರೆ ಆ ಜೂನ್ ಕೊನೆಯ ವಾರದಲ್ಲಿ ಆಗಿರ್ಬೋದು ಅಥವಾ ಜುಲೈ ಮೊದಲನೇ ವಾರದಲ್ಲಿ ಒಂದು ಬಾರಿ ಸಿಂಪಡಣೆ ಮಾಡ್ಕೊಬೇಕಾಗುತ್ತೆ. ನಂತರದಲ್ಲಿ ಮಳೆಯ ವಾತಾವರಣ ನೋಡ್ಕೊಂಡ್ಬಿಟ್ಟು ಚೆನ್ನಾಗಿ ನಮಗೆ ಮಳೆ ಗ್ಯಾಪ್ ಕೊಟ್ಟಿದೆ ಅಂದ್ರೆ ಮೂವತ್ತೈದರಿಂದ ನಲವತ್ತು ದಿನಗಳ ನಂತರದಲ್ಲಿ ಮತ್ತೊಂದು ಟೈಮ್ ಮಳೆಗಾಲ ತುಂಬಾ ಜಾಸ್ತಿ ಇದೆ ಅಂತ ಗೊತ್ತಾದಾಗ ಆಗಸ್ಟ್ ಹದಿನೈದು ಅಥವಾ ಎರಡರಿಂದ ಮೂರನೇ ವಾರದ ಸಮಯದಲ್ಲಿ ಒನ್ ಟೈಮ್ ಬೋಡೋ ದ್ರಾವಣ ಸಿಂಪಡಣೆ ಮಾಡ್ಕೊಳ್ಳೋದ್ರಿಂದ ಬಂದಿರತಕ್ಕಂತಹ ಕೊಳೆ ರೋಗನ ಕಂಟ್ರೋಲ್ ಮಾಡೋ ಚಾನ್ಸಸ್ ಇರುತ್ತೆ. ಅಲ್ಲದೆ ರೇವಸ್ ಅಂತ ಹೇಳ್ಬಿಟ್ಟು ಏನ್ ಸಿಗುತ್ತೆ, ಮ್ಯಾಂಡಿಪ್ರೊಪಮೈಡ್ ಏಯ್ಟೀನ್ ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಒಂದು ಶಿಲೀಂಧ್ರನಾಶಕ ಸಿಗುತ್ತೆ. ಇದನ್ನು ಸಹ ಒಂದು ಎಮ್ ಎಲ್ ಒಂದು ಲೀಟರ್ ನೀರಿಗೆ ಹಾಕೊಂಡ್ಬಿಟ್ಟು ಸಿಂಪಡಣೆ ಮಾಡ್ಕೊಳ್ಳೋದ್ರಿಂದನೂ ಸಹ ಕೊಳೆ ರೋಗ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಅಲ್ಲದೆ ಈ ಮಳೆಗಾಲ ಹೆಚ್ಚು ಇದೆ, ಇನ್ನ ಮಳೆ ಮುಂದುವರಿಯೋ ಸಾಧ್ಯತೆಗಳಿದ್ದಾಗ ಈ ಬೋಡೋ ದ್ರಾವಣದ ಸಿಂಪಡಣೆಯ ಸಂಖ್ಯೆಯನ್ನು ಕೂಡ ಸ್ವಲ್ಪ ಹೆಚ್ಚು ಮಾಡ್ಕೊಳ್ಳುವಂತಹ ಅವಶ್ಯಕತೆ ತುಂಬಾ ಇರುತ್ತೆ.
ಹ್ಮ್ ಹ್ಮ್
ಮಳೆ ಹೆಚ್ಚಾದಷ್ಟು ಸ್ವಲ್ಪ ಕೊಳೆ ರೋಗದ ಪ್ರಮಾಣ ಹೆಚ್ಚಾಗಿ ನಮಗೆ ಕಾಣಿಸುತ್ತೆ.
ಒಟ್ಟಾರೆ ಕಿರಣ್ ಕುಮಾರ್ ಅವರೇ, ಅಡಿಕೆ ಕೊಳೆ ರೋಗದ ನಿರ್ವಹಣೆಗೆ ನಾವು ಯಾವ ರೀತಿಯಾದಂಥ ಸಮಗ್ರ ಕ್ರಮಗಳನ್ನು ಅನುಸರಿಸ್ಬೋದು ಅಂತೀರಿ?
ಸಮಗ್ರ ಕ್ರಮಗಳನ್ನು ಅನುಸರಿಸೋದು ವಿವರಗಳೇನಪ್ಪಾ ಅಂದ್ರೆ, ಹೆಚ್ಚಾಗಿ ನೀರ್ ನಿಲ್ತಕ್ಕಂತಹ ಪ್ರದೇಶಗಳಲ್ಲಿ ಬಸಿಗಾಲುವೆ ವ್ಯವಸ್ಥೆ ಹಾಗೂ ಒಳಚರಂಡಿ ವ್ಯವಸ್ಥೆಗಳನ್ನು ಕೊಟ್ಬಿಟ್ಟು ನೀರು ಸರಾಗವಾಗಿ ಬಸ್ತಿಗೆ ಹೋಗತಕ್ಕಂಥ ವ್ಯವಸ್ಥೆನ ನಾವು ಕಲ್ಪಿಸ್ಬೇಕಾಗತ್ತೆ. ಯಾಕಂದ್ರೆ ನಮ್ಮ ತೋಟದಲ್ಲಿ ಎಷ್ಟು ನೀರು ನಿಲ್ಲುತ್ತೆ, ಬಿಸಿಲು ಬಿದ್ದಾಗ ಅಷ್ಟೇ ಆರ್ದ್ರತೆ ಹೆಚ್ಚಾಗ್ತಾ ಹೋಗುತ್ತೆ, ತೋಟದಲ್ಲಿ ಕೊಳೆ ರೋಗ ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ. ಆದ್ರಿಂದ ನೀರು ಸರಾಗವಾಗಿ ಬಸ್ತು ಹೋಗ್ದಿರ್ಬೇಕು, ಯಾವುದೇ ತರದ ನೀರು ನಿಂತು ಆ ತರ ಜೌಗಾಗ್ತಕ್ಕಂಥ ಪ್ರಮಾಣನ ಸ್ವಲ್ಪ ಕಡಿಮೆ ಮಾಡ್ಬೇಕಾಗತ್ತೆ. ಜೊತೆಗೆ ತೋಟದ ಸುತ್ತಲಿರ್ತಕ್ಕಂತಹ ಮರಗಳು, ಮರದ ಗಿಡಗಳ ಕೊಂಬೆಗಳು ಏನಿರುತ್ತೆ ಅದನ್ನ ಸ್ವಲ್ಪ ನಾವು ತೆಗಿಬೇಕಾಗತ್ತೆ, ಸವರ್ಕೊಬೇಕಾಗತ್ತೆ. ಆದ್ರಿಂದ ಗಾಳಿ ಬೆಳಕು ಸರಾಗವಾಗಿ ತೋಟದೊಳಗಡೆ ಓಡಾಡುತ್ತೆ, ಹೆಚ್ಚು ನಿಂತಹ ಗಾಳಿ ಅಲ್ಲಿ ಸೃಷ್ಟಿ ಆಗಲ್ಲ. ನಾವು ಸರಾಗವಾಗಿ ಗಾಳಿ ವಾತಾವರಣ ಇದಾಗೋದ್ರಿಂದ ಮಣ್ಣು ಕೂಡ ನಮಗೆ ಬೇಗ ಒಣಗುತ್ತೆ, ಜೊತೆಗೆ ಆರ್ದ್ರತೆನೂ ಕೂಡ ಕಡಿಮೆ ಆಗುತ್ತೆ. ಇದು ಎರಡು ಪ್ರಮುಖವಾದ್ದು. ಜೊತೆಗೆ ಪೋಷಕಾಂಶಗಳನ್ನು ನೀಡೋಕ್ಕಿಂತ ಮುಂಚೆ ಮಣ್ಣು ಪರೀಕ್ಷೆ ಮಾಡ್ಬಿಟ್ಟು ರಸಸಾರದ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾವು ನೋಡ್ಕೊಂಡ್ಬಿಟ್ಟು ಸುಣ್ಣ ಕೊಡಬೇಕಾದ್ರೆ ಸುಣ್ಣ ಅಥವಾ ಡೊಲೊಮೈಟ್ ನ ಕೊಡಬೇಕಾಗುತ್ತೆ. ರಸಸಾರ ಪಿ ಎಚ್ ಏಳರಕ್ಕಿಂತ ಕಡಿಮೆ ಇದ್ದಾಗ ಅಥವಾ ಪಿ ಎಚ್ ಜಾಸ್ತಿ ಇದ್ದಾಗ ನಾವು ಬೇಕಿದ್ರೆ ಜಿಪ್ಸಮ್ನ ಕೊಡೋ ಅವಶ್ಯಕತೆ ಇರುತ್ತೆ. ಹೆಚ್ಚಾಗಿ ಮಲೆನಾಡು ಪ್ರದೇಶದಲ್ಲಿ ರಸಸಾರಗಳು ಆಮ್ಲೀಯವಾಗಿರೋದು, ಅಂದ್ರೆ ರಸಸಾರ ಏಳರಕ್ಕಿಂತ ಕಡಿಮೆ ಇರೋದ್ರಿಂದ ಅವು ಹೆಚ್ಚಾಗಿ ಸುಣ್ಣ ಅಥವಾ ಡೊಲೊಮೈಟ್ ಸುಣ್ಣನ ಕೊಡತಕ್ಕಂತಹ ಪದ್ಧತಿ ಇರುತ್ತೆ. ಇದನ್ನು ಕೊಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಮಣ್ಣಿನ ರಸಸಾರ ಸ್ವಲ್ಪ ಹೆಚ್ಚಾಗಿ ತಟಸ್ಥಕ್ಕೆ ಬಂದಾಗ ನಾವು ಏನೇ ಪೋಷಕಾಂಶಗಳನ್ನು ಕೊಟ್ಟರು ಸಹ ಸಾರಜನಕ, ರಂಜಕ, ಪೊಟ್ಯಾಶ್ ಆಗಿರ್ಬೋದು ಅಥವಾ ಲಘು ಪೋಷಕಾಂಶಗಳನ್ನಾಗಿರ್ಬೋದು ಕೊಟ್ಟಾಗ ಗಿಡಕ್ಕೆ ಸಿಗುವ ಪ್ರಮಾಣ ಹೆಚ್ಚಾಗಿರುತ್ತೆ. ಜೊತೆಗೆ ಪೊಟ್ಯಾಶ್ ಗೊಬ್ಬರ ಇದೆಲ್ಲ ಏನ್ ಹೇಳಿದಾವೆ ಇವೆಲ್ಲ ರೋಗ ನಿರೋಧಕ ಶಕ್ತಿನ ಗಿಡಗಳಲ್ಲಿ ಹೆಚ್ಚಾಗಿ ತರೋದ್ರಿಂದ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಪೊಟ್ಯಾಶ್ ಗೊಬ್ಬರಗಳನ್ನ ಗಿಡಕ್ಕೆ ನೀಡೋದ್ರಿಂದ ರೋಗ ಬಂದು ಸಹ ರೋಗ ನಿರೋಧಕ ಶಕ್ತಿ ಮರದಲ್ಲಿ ಹೆಚ್ಚಾಗಿ ರೋಗಗಳನ್ನು ತಡೆಗಟ್ಟುವ ಪ್ರಮಾಣ ಸ್ವಲ್ಪ ಹೆಚ್ಚಾಗುತ್ತೆ. ನಂತರದಲ್ಲಿ ಮೊದಲೇ ಹೇಳಿದಾಗೆ ಪ್ರಿವೆಂಟಿವ್ ಸ್ಪ್ರೇಸ್ ಅಂದ್ರೆ ಮುಂಜಾಗ್ರತಾ ಕ್ರಮವಾಗಿ ಮುಂಜಾಗ್ರತಾ ಸಿಂಪಡಣೆಗಳನ್ನ ನಾವು ಕೈಗೊಳ್ಳೋದ್ರಿಂದ ಏನಾಗುತ್ತೆ, ನಮಗೆ ರೋಗ ಬರ್ತಕ್ಕಂಥ ಪ್ರಮಾಣ ಕಡಿಮೆ ಆಗುತ್ತೆ. More the prevention more production ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಅದೇ ತರನೇ ಪ್ರಿವೆಂಟಿವ್ ಸ್ಪ್ರೇಸ್ ಜೂನ್ ಮೊದಲನೇ ವಾರದಲ್ಲಿ ಒಂದು ಟೈಮ್ ಬೋಡೋ ದ್ರಾವಣವನ್ನ ಸಿಂಪಡಣೆ ಮಾಡ್ಬೇಕಾಗತ್ತೆ. ನಂತರದಲ್ಲಿ ಮಳೆ ಹೆಚ್ಚಾಗಿ ಕಂಡಾಗ ಜೂನ್ ಮೊದಲನೇ ವಾರದಲ್ಲಿ ಯಾವಾಗ ನಮಗೆ ಮಳೆ ಸ್ವಲ್ಪ ಗ್ಯಾಪ್ ಕೊಡುತ್ತೆ ಅಂತ ಸಮಯದಲ್ಲಿ ಇಮಿಡಿಯೇಟ್ ಆಗಿ ಇನ್ನೊಂದು ಟೈಮ್ ಬೋಡೋ ದ್ರಾವಣ ಆಗಿರ್ಬೋದು ಅಥವಾ ಯಾವುದೇ ಅಂತರ ಶಿಲೀಂಧ್ರನಾಶಕಗಳಾಗಿರ್ಬೋದು ಅಥವಾ ಮ್ಯಾಂಡಿಪ್ರೊಪಮೈಡ್ ಅಂತ ಏನು ಈ ಮುಂದೆ ತಿಳಿಸಿದ್ವಿ, ಇದನ್ನಾದ್ರೂ ನೀವು ಸಿಂಪಡಣೆ ಮಾಡ್ಕೊಳ್ಳೋದ್ರಿಂದ ಕೊಳೆ ರೋಗ ಸ್ವಲ್ಪ ಕಂಟ್ರೋಲ್ ಬರುತ್ತೆ. ಹಾಗೂ ಮತ್ತೆ ಇನ್ನೊಂದು ಟೈಮ್ ನಲವತ್ತೈದು ನಲವತ್ತೈದು ದಿನಗಳ ನಂತರದಲ್ಲಿ ಮತ್ತೆ ಇನ್ನೊಂದ್ಸತಿ ಬೋಡೋ ದ್ರಾವಣ ಸಿಂಪಡಣೆ ಮಾಡ್ಬೇಕು. ಆದ್ರೆ ಸಾಧಾರಣವಾಗಿ ಎರಡರಿಂದ ಮೂರು ಬಾರಿ ಸಿಂಪಡಣೆಯನ್ನು ಕೈಗೊಳ್ಳೋದು ಅನಿವಾರ್ಯ ಆಗಿರುತ್ತೆ ಮತ್ತು ಅವಶ್ಯಕತೆ.
ಮತ್ತೆ ಕೆಳಗಡೆ ಬಿದ್ದಂಥ ಕಾಯಿಗಳನ್ನು, ಎಳೆ ಕಾಯಿಗಳನ್ನು ಎಲ್ಲ ಸಂಗ್ರಹಿಸಿ ಗುಂಡಿಯಲ್ಲಿ ಆಳವಾಗಿ ಅದನ್ನ ಹೂಳಬೇಕಾಗತ್ತೆ.
ಹೌದು, ತೆಗೆದ್ಬಿಟ್ಟು ಮುಚ್ಚಾಕ್ಬೇಕಾಗತ್ತೆ.
ಹ್ಞೂ
ಇಲ್ಲ ಅಂದ್ರೆ ಅದರ ಕವರ್ ನಲ್ಲಿ ಕ್ಲೀನ್ ಆಗಿ ಕಟ್ಬಿಟ್ಟು ಬೇರೆ ಕಡೆ ಎಲ್ಲಾದ್ರೂ ನೀರು ಇಲ್ಲದ ಪ್ರದೇಶದಲ್ಲಿ ಸಾಗಿಸ್ಬೇಕಾಗತ್ತೆ. ಇದು ಮತ್ತೆ ನಾವು ತಗೊಂಡೋಗಿ ನೀರಿಗೆ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಆ ನೀರು ಎಲ್ಲೆಲ್ಲಿ ಹರಿದೋಗುತ್ತೆ ಆ ಕಡೆ ಎಲ್ಲ ಹರಡೋ ಪ್ರಮಾಣ ಮತ್ತೆ ಜಾಸ್ತಿ ಇರುತ್ತೆ.
ಹಾಂ ಹಾಂ
ಯಾಕೆ ಅಂದ್ರೆ ಈ ಫೈಟಾಫ್ಥೋರಾ ಮಿಡಿ ಏನ್ ಹೇಳಿದ್ವಿ, ಇದು ಹೆಚ್ಚಾಗಿ ನೀರು ಮತ್ತೆ ಶೀತ ವಾತಾವರಣವನ್ನು ಇಷ್ಟಪಟ್ಟು ಬದುಕತಕ್ಕಂತಹ ಒಂದು ಶಿಲೀಂಧ್ರ ಆಗಿರುತ್ತೆ ಪ್ರಮುಖವಾಗಿ.
ಹ್ಞೂ
ಆದ್ರಿಂದ ಈಗ ಬಿದ್ದಂತಹ ಕಾಯಿಗಳನ್ನು ತಗೊಂಡು ಮತ್ತೆ ನೀರಿಗೆ ಹಾಕಬೇಡಿ, ಆದಷ್ಟು ಗುಂಡಿ ತೆಗ್ದ್ಬಿಟ್ಟು ಹಾಕೋದಾಗಿರ್ಬೋದು ಅಥವಾ ತೋಟದಿಂದ ಬೇರೆ ಕಡೆ ನೀರು ಇರದೇ ಇರ್ತಕ್ಕಂಥ ಪ್ರದೇಶದಲ್ಲಿ ಚೀಲದಲ್ಲಿ ಕಟ್ಬಿಟ್ಟು ಹಾಕಿದ್ರು ನಡೆಯುತ್ತೆ.
ಹ್ಞೂ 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 ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಅಡಿಕೆ ಬೆಳೆಯಲ್ಲಿ ಕಂಡುಬರುವಂಥ ಕೊಳೆ ರೋಗದ ನಿರ್ವಹಣಾ ಕ್ರಮಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಎಸ್ ಜೆ ಕಿರಣ್ ಕುಮಾರ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ಒಂಬತ್ತು ಸೊನ್ನೆ ಒಂದು ಏಳು ನಾಲ್ಕು ಎಂಟು ಆರು ಒಂಬತ್ತು ಆರು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ಒಂಬತ್ತು ಸೊನ್ನೆ ಒಂದು ಏಳು ನಾಲ್ಕು ಎಂಟು ಆರು ಒಂಬತ್ತು ಆರು. ತುಂಬ ಸಂತೋಷ ಡಾಕ್ಟರ್ ಕಿರಣ್ ಕುಮಾರ್ ಅವರೇ, ತಾವಿದುವರೆಗೂ ಈ ಅಡಿಕೆ ಬೆಳೆಯನ್ನು ಬಾಧಿಸುವಂಥ ಕೊಳೆ ರೋಗದ ನಿರ್ವಹಣಾ ಕ್ರಮಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.